ಹಾಯ್, ಹಲೋ, ನಮಸ್ಕಾರ. ನನ್ನ ಪಕ್ಕದಲ್ಲಿ ಯಾರಿದ್ದಾರೆ ಅಂತ ಅವ್ರಿಗೇನು ಇಂಟ್ರಾಕ್ಷನ್ ಕೊಡೋದು ಬೇಡ. ಮಾಸ್ತಿ ಕನ್ನಡದ ಆಸ್ತಿ ಅಂತ ಹಿಂದೆನೇ ದೊಡ್ಡವ್ರು ಹೇಳ್ಬಿಟ್ಟಿದ್ದಾರೆ. ಆದರೆ ಈ ಮಾಸ್ತಿ kannada ಚಿತ್ರರಂಗದ ಆಸ್ತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ಇತ್ತೀಚಿನ ದಿನಗಳಲ್ಲಿ ರೈಟಿಂಗ್ ಏನಾದರೂ ತುಂಬ ಅದ್ಭುತವಾಗಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ಅಂದರೆ ಅದಕ್ಕೆ ಮಾಸ್ತಿ ಸರೇ ಕಾರಣ. ಮಾಸ್ತಿ ಸರ್ ಅಷ್ಟೇ ಅಲ್ಲ, kannada ಚಿತ್ರರಂಗದ ಹಲವು ರೈಟರ್ಸ್ ಇದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾನು ತುಂಬ ಇಷ್ಟಪಡುವಂಥ ರೈಟ್ರು ಮಾಸ್ತಿ ಸರ್. ಸೊ ಮೊದಲನೇದಾಗಿ ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಕಾಟೇರ ಮತ್ತು ಸೋಮು ಸೌಂಡ್ ಇಂಜಿನಿಯರಲ್ಲಿ ಅದ್ಭುತವಾಗಿದೆ ನಿಮ್ಮ ರೈಟಿಂಗು. ಇವಾಗ ಭೀಮಾ ಭೀಮಾ ಅಂತ ಬಂದರೆ ಸರ್, ಇವಾಗ ನಾವು ಮಹಾಭಾರತದಲ್ಲಿ ಭೀಮನ ಬಲವನ್ನು ನೋಡಿದ್ದೀವಿ. ಸೊ ಇದರಲ್ಲಿ ಯಾರ ಬಲವನ್ನು ನೀವು ನಿಮ್ಮ ರೈಟಿಂಗ್ ಮುಖಾಂತರ ತೋರಿಸ್ತಾ ಇದ್ದೀರಾ?
ನಿಮ್ಮ ಮಾತು ಸತ್ಯ. ಭೀಮಾ ಅಂದ ತಕ್ಷಣ ನಮಗೆ ಕೇಳಿಸೋದು
ಹ್ಮ್
ಶಕ್ತಿ, ಕಣ್ಣು ಕಾಣಿಸುವಂಥ ವ್ಯಕ್ತಿ ಆದರೆ ಅದು ಭೀಮನೇ.
ಹ್ಮ್ ಹ್ಮ್
ಸೊ ಇಲ್ಲಿ ಭೀಮನಾಗಿ duniya vijay ಅವರು, ಆ ಭೀಮನ ಪೋಷಣೆ ಕೂಡ duniya vijay ಅವರು.
ಹ್ಮ್
ಅಂದರೆ ನಿರ್ದೇಶಕನಾಗಿ ಮತ್ತು ನಟನಾಗಿ ಎರಡೂ ಪಾತ್ರಗಳು ನಿಭಾಯಿಸಿರೋದು.
ಹ್ಮ್ ಹ್ಮ್ ಹ್ಮ್
ಭೀಮ ಅಂದ ತಕ್ಷಣ ನಾ ಒಂದು ಬಲ, ಅದು ಒಂದು ಬಡಾವಣೆ, ಒಂದು ನಗರ, ಒಂದು ಪಟ್ಟಣ ಎಲ್ಲೇ ಆಗಿರಲಿ, ನಿಮಗೊಂದು ಫ್ರೆಂಡ್ ಸರ್ಕಲ್ ಇದ್ದಾಗ ಏನಾದರೂ ಒಂದು ಖುಷಿ ಆಗಲಿ ಒಂದು ದುಃಖ ಆಗಲಿ ಹೇಳ್ಕೊಳಕ್ ಒಬ್ಬ ಹುಡುಗ ಇರ್ತಾನಲ್ಲ, ಅವನೇ ಭೀಮ.
ಓಕೆ ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಕಾಮನ್ ಮ್ಯಾನ್, ಆದರೆ ಬಲಿಷ್ಠ, ಒಂದು ನೋವಿಗೆ ಸ್ಪಂದಿಸುವಂಥ ಮನಸ್ಸಿರುವಂಥ ವ್ಯಕ್ತಿ.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಅವನು ಸುತ್ತ ನಡೆಯುವಂಥ ಕಥೆನೇ ಭೀಮ. ಇದ್ರ ಒಳಗಡೆ ಒಂದು ಒಳ್ಳೆ ಕಂಟೆಂಟ್ ಇದೆ.
ಹ್ಮ್
ಅದನ್ನು ನಾವು ಒಂಬತ್ತನೇ ತಾರೀಕುವರೆಗೂ ಏನು ರಿವೀಲ್ ಮಾಡೋಕ್ಕಿಲ್ಲ, ಯಾಕಂದರೆ ತುಂಬ ಸೆನ್ಸಿಟಿವ್ ಲೈನ್.
ಎಸ್ ಹ್ಮ್ ಹ್ಮ್ ಹ್ಮ್
ನೀವು cinema ನೋಡ್ಕೊಂಡು ಈಚೆಗೆ ಬರೋರಿಗೆ ಯಾವಾಗಲೂ cinema comedy ಆಗಿರಲಿ ಆ್ಯಕ್ಷನ್ ಆಗಿರಲಿ ಅಲ್ಲಿ ನೋಡ್ತೀವಿ, ಅಲ್ಲಿ ಎಂಜಾಯ್ ಮಾಡ್ಕೊಂಡ್ಬಿಡ್ತೀವಿ.
ಹ್ಮ್
ಬಟ್ ಅದ್ರ ಒಳಗಡೆ ಇರೋ ಒಂದು ಕಂಟೆಂಟ್ನ ಬಹುಕಾಲ ಎತ್ಕೊಂಡು ಹೋಗ್ತೀವಿ, ಮನಸ್ಸಲ್ಲಿ ಇಟ್ಕೋತೀವಿ, ಹೃದಯದಲ್ಲಿ ಇಟ್ಕೋತೀವಿ. ಆ ಥರದ್ದು ಒಂದು ಕಂಟೆಂಟ್ ಅಂತೂ ಭೀಮಾಲಿದೆ.
ಇವಾಗ ಭೀಮಾ ಅಂತ ಬಂದರೆ ಅದಾದಮೇಲೆ ನಾನು ಹಲವು ಇಂಟರ್ವ್ಯೂಗಳನ್ನು, ಹಲವು ಪ್ರೆಸ್ ಮೀಟ್ಗಳನ್ನ ಅಟೆಂಡ್ ಮಾಡಿದೆ. ಅದರಲ್ಲೆಲ್ಲ ಹೇಳಿರೋ ಪ್ರಕಾರ ಭೀಮಾ ಒಂದು ಒಳ್ಳೆ ಸಂದೇಶ ಕೊಡ್ತಿದ್ದಾನೆ ಪಬ್ಲಿಕ್ಕಿಗೆ ಅನ್ನೋ ಒಂದು ಮಾತಿದೆ, ಎಲ್ಲ ಕಡೆ ಇದೆ. ಆ ಕಂಟೆಂಟ್ನ ನೀವು ಕೂಡ ಬಿಟ್ಕೊಡ್ತಾ ಇಲ್ಲ. ಅದ್ರ ಮೇಲೆ ನೀವು ಹೆಂಗೆ ಸ್ಟ್ಯಾಂಡ್ ಆಗ್ತೀರಾ ಅಂತ?
ಹೌದು, ಈಗ ಒಬ್ರಿಗೆ ನೋವನ್ನ ಒಬ್ಬರು ಖುಷಿನ ಹಂಚಬೇಕು.
ಹ್ಮ್
ನೋವನ್ನ ಹಂಚಿದಾಗ ನೋವು ಕಡಿಮೆ ಆಗ್ತಾ ಹೋಗುತ್ತೆ, ಖುಷಿನ ಹಂಚಿದಾಗ ಅದು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಆ ನಿಟ್ಟಿನಲ್ಲಿ ಭೀಮಾ ಥರದವನೊಬ್ಬ ಬೇಕು ಅನ್ಸುತ್ತೆ.
ಓಕೆ
ಒಂದು ನಾಡಿಗೋ ಒಂದು ಬಡಾವಣೆಗೋ ಒಂದು ನಗರಕ್ಕೋ ಬೇಕು.
ಹ್ಮ್ ಹ್ಮ್ ಹ್ಮ್
ಭೀಮ ಏನಕ್ಕೆ ಇಟ್ಟಿದ್ದಾರೆ ಅಂದರೆ ಅದರಲ್ಲಿ ಆ ಒಂದು ಶಕ್ತಿ ಇರುತ್ತೆ.
ಓಕೆ
ಆ ಅದಕ್ಕೆ ಭೀಮಾ ಕೆಳಗಡೆ ಟ್ಯಾಗ್ಲೈನ್ ನಾವು ಕೆಣಕದಿದ್ರೆ ಕ್ಷೇಮ ಅಂತಾನೆ ಹಾಕಿದ್ದೀವಿ. ಆ ತನ್ನನ್ನು ಮಾತ್ರ ಅಲ್ಲ, ತನಗೆ ನೋವಾದ್ರೆ ಮಾತ್ರ ಅಲ್ಲ, ತನ್ನವ್ರನ್ನ ಯಾರನ್ನೂ ಕೆಣ್ಕಂಗಿಲ್ಲ.
ಆಸಮ್. ಹ್ಮ್ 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 ಓಕೆ, ನಿಮ್ಮೊಳಗೆ ಒಬ್ಬ ಭೀಮ ಇದ್ದಾನೆ ಅಂತ ಅನ್ಕೊಂತೀರಾ?
ಅದು ಭೀಮ. ಪ್ರತಿಯೊಬ್ಬನಲ್ಲೂ ಒಬ್ಬ ಭೀಮ ಇರ್ತಾನೆ.
ಓಕೆ, ಹ್ಮ್
ಆದರೆ ಆ ಭೀಮನ ಬಲ ಎಷ್ಟು ಎಕ್ಸ್ಪ್ಲಾಯ್ಡ್ ಆಗುತ್ತೆ ಅನ್ನೋದೇ ಇದು. ಈಗ ನಿಮ್ ನಿಮ್ಗೆ ಶಕ್ತಿ ಇಲ್ಲದೆ ನೀವು ಇಷ್ಟು ದೂರ ನಡ್ಕೊಂಡು ಬರಲ್ಲ. ನಿಮ್ಗೆ ಅದೊಂದು ಸ್ಪಂದಿಸ್ಬೇಕಾಗಿರೋ ಒಂದು ಶಕ್ತಿ ಬೇಕು, ಅದು ಭೀಮ ಬಲ.
ನಿಜ.
ಒಬ್ಬರ ನೋವಿಗೆ ನೀವು ಸ್ಪಂದಿಸ್ಲಿಲ್ಲ ಅಂದ್ರೆ ನಿಮ್ಮ ಒಳಗಡೆ ಇರೋ ಭೀಮ ಅಲ್ಲ, ಅವನು ಸೋಮ.
ಹ್ಮ್ ಹ್ಮ್ ಹ್ಮ್
ಆ ಥರ
<laughs> ಆಸಮ್. ಇವಾಗ duniya vijay ಸರ್ ಅಂತ ಬಂದ್ರೆ ಹಲವು ಕಮರ್ಷಿಯಲ್ ಚಿತ್ರಗಳನ್ನ ಮಾಡಿದ್ದಾರೆ, ಆ, ಹಲವು ರೊಮ್ಯಾಂಟಿಕ್ ರಿಲೇಟೆಡ್ ಮೂವೀಸ್ನು ಮಾಡಿದ್ದಾರೆ. ಬಟ್ ಭೀಮಕ್ಕೆ ನೀವು ಡೈಲಾಗ್ ಬರೀಬೇಕು ಅಂದಾಗ vijay ಸರ್ ಬ್ಯಾಕ್ಗ್ರೌಂಡ್ ಅಂದ್ರೆ ಅವರು ದುನಿಯಾದಿಂದ ಬಂದವರು, ಹಾಗೆ ಸೂರಿ ಸರ್ ಬಳಗದಲ್ಲಿ ಇದ್ದವರು. ಸೊ ಹೆಂಗ್ ಪ್ರಿಪೇರ್ ಆದ್ರಿ ಅಂತ ಈ ಭೀಮಾ ಚಿತ್ರಕ್ಕೆ?
ಭೀಮ ಈಗ ಯಾವಾಗಲೂ ಜಂಗ್ಲಿ cinema ನೋಡಿದಾಗ ಸೂರಿ ಸರ್ ಜೊತೆ ಅದು ನಮ್ಮ ಫೇವ್ರೆಟ್ cinema.
ಹ್ಮ್ ಹ್ಮ್
ಸೊ ಅದೊಂದು ಎನರ್ಜಿ ಇರುತ್ತೆ, ಅಂದರೆ ಪುಂಡಾಟಿಕೆ, comedy, ಒಂದು ಬಲ.
ಹ್ಮ್ ಹ್ಮ್
ಸೊ ನೆಕ್ಸ್ಟು ಅದೇ ಕಾಂಬಿನೇಷನಲ್ಲಿ ಸೂರಿ ಸಾರು ನಾವು ಮಾಡಿದಾಗ ಟಗರು ಬಂತು, ಅದರಲ್ಲೊಂದು ಎನರ್ಜಿ.
ಹ್ಮ್ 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 ಹೌದು.
ತದನಂತರ ಸಲಗ ಮತ್ತು ನಾನು duniya vijay ಅವ್ರ ಜೊತೆ ಕೆಲಸ ಮಾಡಿದ್ದು, ಅದು ಒಳ್ಳೆ ಎನರ್ಜಿ ಸಿಕ್ತು.
ಹ್ಮ್ ಓಕೆ.
ಈಗ ಭೀಮ, ಸೊ ಅವ್ರ ಜೊತೆ ಒಡನಾಟ ನಂದು ಚೆನ್ನಾಗಿದೆ. ಮತ್ತು ಸಂಭಾಷಣೆ ವಿಚಾರದಲ್ಲಾಗಲಿ ಇಬ್ಬರು ಚರ್ಚೆ ಮಾಡ್ತೀವಿ.
ಹ್ಮ್ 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 ಹ್ಮ್
ಒಂದಷ್ಟು ಪಾತ್ರಗಳಿಗೆ ಆ್ಯಸ್ it is ಬೇಕು ನನಗೆ ಅಂದ್ಬಿಟ್ಟು ಹೇಳ್ತಾರೆ.
ಹ್ಮ್
ಅದು ನನಗೆ ಮತ್ತೇನು ಇದಿಲ್ಲ, ನಾನು ರೈಟ್ರ್ ಅಂತಾಗಲಿ ಅವ್ರು ಡೈರೆಕ್ಟರ್ ಆಗಲಿ ಆ ಥರದ್ದೇನಿಲ್ಲ.
ಹ್ಮ್
ಗುರು ನೀನು ಹಿಂಗೆ ಮಾಡಬೇಕು ಅಂತ ನಾನು ಹೇಳ್ತಾ ಇರ್ತೀನಿ, ಮಗ ಹಿಂಗೆ ಮಾಡಿ ನೀನು ಅಂತ ಇಬ್ಬರು ಚರ್ಚೆ ಮಾಡಿಕೊಂಡೆ ಕೆಲಸ ಮಾಡ್ತೀವಿ.
ಹ್ಮ್ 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 ಸೊ ಇವಾಗ ಭೀಮಾ ಆಗಸ್ಟ್ ಒಂಬತ್ತಕ್ಕೆ ಬರ್ತಾ ಇದೆ. ಸೊ ವೀಕ್ಷಕರಿಗೆ ಅಂದ್ರೆ ನಮ್ಮ ಪ್ರೇಕ್ಷಕರಿಗೆ ಏನ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬಹುದು ಅವರು ಅಂತ ಭೀಮನ್ ಮೇಲೆ?
ಭೀಮಾ ತುಂಬ ಘನವಾದ ಕತೆ ಇದೆ.
ಹ್ಮ್ ಹ್ಮ್
ಸೋಷಿಯಲ್ ಅವೇರ್ನೆಸ್ ಇರುವಂಥ, ಅಂದರೆ ಸಾಮಾಜಿಕ ಕಳಕಳಿ ಹೊಂದಿರುವಂಥ ಒಂದು ಒಳ್ಳೆ ಕಥಾ ಹಂದರ ಇದೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಕಮರ್ಷಿಯಲ್ ಎಲಿಮೆಂಟ್ಸು, ಈಗ ಸಂಗೀತ ಆಗಿರಲಿ, ಸಾಹಿತ್ಯ ಆಗಿರಲಿ, ಸಂಭಾಷಣೆ ಆಗಿರಲಿ, ಎಡಿಟಿಂಗು ಮತ್ತೊಂದು ಎಲ್ಲ ವಿಭಾಗಗಳಲ್ಲೂ ನುರಿತರು ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಮನರಂಜನೆಗೆ ಯಾವುದೇ ಒಂದು ಇದಿಲ್ಲ, ಎಲ್ಲನೂ ಪ್ಯಾಕೇಜ್ ಇದೆ.
ಹ್ಮ್ ಹ್ಮ್
ನಾಳೆ ದಿನ ಜನ ಚಿತ್ರಮಂದಿರದಲ್ಲಿ ಒಂದು ಒಳ್ಳೆ cinema ನೋಡೋದಪ್ಪ ಅನ್ನೋ ಒಂದು ಭರವಸೆ, ನಿರೀಕ್ಷೆ ಎರಡೂ ಇಟ್ಕೊಂಡ್ಬರ್ಬೋದು. ಅದನ್ನ ನೋಡ್ಕೊಂಡು ಈಚೆಗೆ ಹೋಗಿ ಅವರು ಅದನ್ನು ಹಂಚ್ಬೋದು. ಆ ಮಟ್ಟದ ಭರವಸೆ ಅಂತೂ ನಮಗಿದೆ.
ಹ್ಮ್
ಖಂಡಿತವಾಗ್ಲೂ ನಿಮ್ಮ ಮೂಲಕ ಜನಗಳಿಗೆ ನಾವು ಕೇಳ್ಕೊಳ್ಳೋದು, ಭೀಮಾ ಚಿತ್ರನ ನೀವು ಬಂದು ನೋಡಿ, ಹರಸಿ, ಹಾರೈಸಿ. ಖಂಡಿತವಾಗ್ಲೂ ಇದು ನಿಮ್ಮನ್ನು ಮನರಂಜಿಸುತ್ತೆ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Thank you.
ಇಲ್ಲ ಸರ್, ಈ ಥರದ್ದೊಂದು ಬಿಡಿ ಬಿಜಿ ಶೆಡ್ಯೂಲ್ನಲ್ಲಿ ಬಂದು ನಮ್ಮ ಜೊತೆ ಸೇರಿಕೊಂಡು ಭೀಮಾ ಚಿತ್ರದ ಬಗ್ಗೆ ಮಾತಾಡಿದ್ದಾಗ್ಲಿ, ಅದಾದ್ಮೇಲೆ ನಿಮ್ಮ ರೈಟಿಂಗ್ ಬಗ್ಗೆ, ಅಂದ್ರೆ ಹಿಂದಿನ ಚಿತ್ರಗಳಿಗೆ ಕೊಟ್ಟಂತ ರೈಟಿಂಗ್ ಬಗ್ಗೆ ಮಾತಾಡಿದಾಗ್ಲಿ, ಒಂದಿಷ್ಟು ಅವಾರ್ಡ್ಗಳು ನಿಮಗೆ ಬಂದಿದೆ. ಭೀಮಾ ಚಿತ್ರಕ್ಕೂ ಒಳ್ಳೊಳ್ಳೆ ಅವಾರ್ಡ್ಗಳು ಬರಲಿ. ಆಮೇಲೆ ನನಗೆ ಇನ್ನೊಂದು ಖುಷಿ ಏನಂದ್ರೆ, ನಿಮ್ಮ ರೈಟಿಂಗಲ್ಲಿ ನೀವು ಬಳಸುವಂಥ ಪದಗಳು ತುಂಬಾ ಆಳವಾಗಿರುತ್ತೆ. ಆ ಒಂದು ದರ್ಶನ್ ಅವ್ರದ್ದು ನಾನು ಒಂದು ಡೈಲಾಗ್ ಇದೆ, Last ಕ್ಲೈಮ್ಯಾಕ್ಸಲ್ಲಿ ಏ ಗೌಡ, ಇವಾಗ್ಲೂ ನನ್ನ ಮೈಯಲ್ಲಿ ಕುದೀತಾ ಇದೆ ರಕ್ತ, ಆಮೇಲೆ ಒಂದ್ ಸೇರ್ ಅಕ್ಕಿನ ಬಾಯಲ್ಲಿ ಹಾಕೊಂಡ್ರು ಕೂಡ ಅದೊಂದು ಡೈಲಾಗ್ ಇದೆ ಅಲ್ಲ, ಅದು ಇನ್ನೂ ನನಗೆ ಗೂಸ್ ಬೂಮ್ಸ್ ಬರುವಂಥ ಡೈಲಾಗು ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಇನ್ನಷ್ಟು ಚಿತ್ರಗಳು ನಿಮಗೆ ಸಿಗಲಿ. ಹಾಗೆ kannada ಚಿನಿ ಸಿನಿ ರಸಿಕರನ್ನ ನೀವು ಇದೇ ರೀತಿ ನಿಮ್ಮ ರೈಟಿಂಗ್ ಮುಖಾಂತರ ರಂಜಿಸೋ ಥರ ಆಗಲಿ. ಯಾಕಂದ್ರೆ ನೀವು ಒಬ್ಬ ಹೀರೋ ಇದ್ದಂಗೆನೆ ಈ ಚಿತ್ರಕ್ಕೆ. ಭೀಮಾ ಅನ್ನೋ ಒಂದು ಚಿತ್ರ ಜನರಿಗೆ ಮನ ಮುಟ್ಟಬೇಕು ಅಂದ್ರೆ ನಿಮ್ಮ ರೈಟಿಂಗ್ ಕಾರಣ. ಹಾಗಾಗಿ ಮಾಸ್ತಿ ಸರ್ ತುಂಬ thanks. ನಿಮ್ಮ ಜೊತೆ ನಾನು ಮಾತಾಡಿ ತುಂಬಾನೇ ಖುಷಿ ಆಯಿತು. ಲಾಸ್ಟ್ ಟೈಮ್ ಇಂಟರ್ವ್ಯೂಗೆ ನಂಗೆ ಸಿಕ್ಕಿರಲಿಲ್ಲ, ಈ ಸರಿ ಸಿಕ್ಕರಿ. All the very best for Bheema sir.
Thank you, thank you so much.
Thank you.